ಸಂಕ್ರಾಂತಿ ಹಬ್ಬ ಹತ್ತಿರ ಬರ್ತಾಯಿದೆ. ಸಂಕ್ರಾಂತಿ ಹಬ್ಬಕ್ಕೆ ಯೂಶ್ವಲಾಗಿ ಕಾಮನ್ನಾಗಿ ಮಾಡುವಂಥ ಒಂದು ಅಡುಗೆ ಅಂದರೆ ಪೊಂಗಲ್ಲು, ಖಾರ ಪೊಂಗಲ್ಲು ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಪೊಂಗಲ್ಲು ಸಾಮಾನ್ಯವಾದ ಅಡುಗೆ, ಕಾಮನ್ನಾಗಿ ಎಲ್ಲರೂ ಮಾಡುವಂಥದ್ದೇ ಆದ್ರೂ ಹೊಸದಾಗಿ ಅಡುಗೆ ಕಲಿತಾ ಇರೋರಿಗೆ ಪರ್ಫೆಕ್ಟಾಗಿ ಯಾವ ರೀತಿ ಪೊಂಗಲ್ ಮಾಡೋದು ಅಂತ ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಪೊಂಗಲ್ಗೆ ನಾನು ತೊಗೊಂಡಿರೋ ಸಾಮಗ್ರಿಗಳು ಅಂತಂದರೆ ಒಂದು ಕಪ್ಪಷ್ಟು ಅಕ್ಕಿ, ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ, ಅರ್ಧ ಬಟ್ಲಷ್ಟು ಹೆಸರು ಬೇಳೆ, ಕರಿಬೇವಿನ ಸೊಪ್ಪು, ಹುರಿದಿಟ್ಕೊಂಡಿರೋ ಗೋಡಂಬಿ, ಹಸಿಮೆಣಸಿನ್ಕಾಯಿ ಒಂದು ಮೂರು, ಕಾಳುಮೆಣಸು ತರಿ ತರಿಯಾಗಿ ಕುಟ್ಟಿಟ್ಕೊಂಡಿರೋದು, ಒಂದು ಸ್ಪೂನಷ್ಟು ಜೀರಿಗೆ, ಶುಂಠಿ ಸಣ್ಣದಾಗಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ, ಒಣ ಕೊಬ್ಬರಿ ತುರಿ, ಒಗ್ಗರಣೆಗೆ ಎಣ್ಣೆ ತುಪ್ಪ ಅದನ್ನು ತೋರಿಸ್ತಾ ಇಲ್ಲ. ಮೊದಲಿಗೆ ಕುಕ್ಕರ್ ಪ್ಯಾನ್ ಇಟ್ಟಿದ್ದೀನಿ, ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ತುಪ್ಪ ಎರಡು ಮಿಕ್ಸ್ ಮಾಡಿ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಬರೀ ತುಪ್ಪದಲ್ಲಿ ಕೂಡ ಮಾಡ್ಬೋದು, ಅವ್ರವ್ರ ಚಾಯ್ಸು. ಸಾಸಿವೆ ಹಾಕ್ತಾಯಿದ್ದೀನಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಒಂದು ಮೂರು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಇಷ್ಟು ಕ್ವಾಂಟಿಟಿಗೆ, ಜೀರಿಗೆ, ಕಾಳುಮೆಣಸು. ಈಗ ಅಕ್ಕಿ ಹೆಸರುಬೇಳೆ ಎರಡನ್ನೂ ತೊಳೆದಿಟ್ಕೊಂಡಿದ್ದೆ, ಅದನ್ನು ಈ ಒಗ್ಗರಣೆಯಲ್ಲಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡಿಬಿಟ್ಟು ಆಮೇಲೆ ನೀರು ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋದು. ಸ್ವಲ್ಪ ಒಗ್ಗರಣೆಯಲ್ಲಿ ಅಕ್ಕಿ ಹೆಸರುಬೇಳೆ ಎರಡನ್ನೂ ತೊಳೆದಿಟ್ಟಿದ್ದು ಇದನ್ನು ಹುರಿಬೇಕು. ಸ್ವಲ್ಪ ಒಂದು ಎರಡು ನಿಮಿಷ ಹುರಿದ್ರೆ ಸಾಕು. ಈಗ ಎರಡು ನಿಮಿಷ ಫ್ರೈ ಮಾಡಿದ್ದಾಯಿತು. ಈಗ ನೀರು ಹಾಕೋಣ. ಒಂದು ಅಕ್ಕಿಗೆ ಒಂದು ಕಪ್ ಅಕ್ಕಿಗೆ ಆರು ಕಪ್ಪು ನೀರು, ಈ ಲೆಕ್ಕದಲ್ಲಿ ನೀರು ಹಾಕಬೇಕು. ಪೊಂಗಲ್ ಕರೆಕ್ಟ್ ಹದದಲ್ಲಿ ಬರುತ್ತೆ ಈ ಲೆಕ್ಕದಲ್ಲಿ ನೀರು ಹಾಕಿದ್ರೆ. ಅಕ್ಕಿ ಹೆಸರು ಬೇಳೆ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಆರರಷ್ಟು ನೀರನ್ನು ಅಳತೆ ಮಾಡಿ ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ. ಉಪ್ಪು ಹಾಕ್ತಾಯಿದ್ದೀನಿ, ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಪೊಂಗಲ್ಗೆ ಯೂಶ್ವಲಾಗಿ ಜಾಸ್ತಿ ಉಪ್ಪು ಹಿಡ್ಸಲ್ಲ, ಯಾಕೆಂದರೆ ಇಲ್ಲಿ ಹುಳಿ ಉಪಯೋಗಿಸಲ್ಲ, ಹಾಗಾಗಿ. ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ. ಅರಿಶಿನದ ಪುಡಿ ಅರ್ಧ ಟೀ ಸ್ಪೂನಷ್ಟು ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ.
ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ಮೂರು ವಿಸಲ್ ಕೂಗ್ಸಿದ್ರೆ ಪೊಂಗಲ್ ರೆಡಿ ಆಗುತ್ತೆ. ಮೂರು ವಿಸಲ್ ಕೂಗ್ಸಿದ್ದೆ, ಕುಕ್ಕರ್ ಕೂಲಾಗಿದೆ. ನೋಡೋಣ ಪೊಂಗಲ್ಲು ಕರೆಕ್ಟ್ ಹದದಲ್ಲಿ ಆಗಿದೆಯಾ ಇಲ್ವಾ ಅಂತ ನೋಡೋಣ. ಕರೆಕ್ಟಾಗಿ ಆಗಿದೆ. ಒಂದು ಕಪ್ಗೆ ಆರು ಕಪ್ಪು ಆ ಲೆಕ್ಕದಲ್ಲಿ ನೀರು ಹಾಕಿದ್ದಿದ್ದು. ಇದು ಈ ಹದ ಕರೆಕ್ಟಾಗಿದೆ. ಹೋಗ್ತಾ ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿಯಾಗುತ್ತೆ. ಹಾಗಾಗಿ ಒಂದು ಆರು ಕಪ್ ಹಾಕಿದ್ರೆ ಕರೆಕ್ಟಾಗಿರುತ್ತೆ. ಈಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಹುರಿದಿಟ್ಕೊಂಡಿರೋ ಗೋಡಂಬಿನ ಈಗ ಸೇರಿಸ್ತಾ ಇದ್ದೀನಿ. ಗೋಡಂಬಿನ ಇದ್ರ ಜೊತೆ ಕೂಡ ಹಾಕ್ಬೋದು, ಬಟ್ ಏನಂದರೆ ಮೆತ್ತಗಾಗ್ಬಿಡುತ್ತೆ. ತಿನ್ನುವಾಗ ಕ್ರಿಸ್ಪಿಯಾಗಿ ಬಾಯಿಗೆ ಸಿಗಬೇಕು ಅಂದರೆ ಸಪ್ರೇಟಾಗಿ ಫ್ರೈ ಮಾಡಿ ಇಟ್ಕೊಂಡು ಕೊನೆಯಲ್ಲಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸಂಕ್ರಾಂತಿ ಹಬ್ಬದ ವಿಶೇಷ ಖಾರ ಪೊಂಗಲ್ ಪರ್ಫೆಕ್ಟ್ ಮೆಥಡಲ್ಲಿ ಮಾಡಿ ತೋರಿಸಿದ್ದೀನಿ. ಪೊಂಗಲ್ ಜೊತೆ ಕಾಂಬಿನೇಷನ್ ಆಗಿ ಹುಣಸೆ ಗೊಜ್ಜು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಪೊಂಗಲ್ ಜೊತೆ ಕಾಯಿ ಚಟ್ನಿ ಕೂಡ ತುಂಬಾ ಒಳ್ಳೆ ಕಾಂಬಿನೇಷನ್. ಪೊಂಗಲ್ಲು ಸಾಮಾನ್ಯವಾಗಿ ಬೆಳಗಿನ ತಿಂಡಿಗಾಗಿರ್ಬೋದು, ಇಲ್ಲ ಮಧ್ಯಾಹ್ನ ಊಟ, ರಾತ್ರಿ ಊಟ, ಯಾವುದಕ್ಕೆ ಆದರೂ ಪೊಂಗಲ್ ಮಾಡ್ಕೊಳ್ಳೋದು ನಮ್ಮಲ್ಲಿ ಎಲ್ಲರೂ ಇಷ್ಟಪಡುವಂಥ ಒಂದು ತಿಂಡಿ ಇದು. ಅಂದರೆ ಪೊಂಗಲಲ್ಲಿ ತರಕಾರಿ ಏನು ನಾವು ಬಳಸಲ್ಲ ಯೂಶ್ವಲಾಗಿ, ಒಂದು ಒಳ್ಳೆ ಒಗ್ಗರಣೆ, ಬಟ್ ಆದರೆ ಬೇಳೆ ಅಕ್ಕಿ ಎರಡೂ ಬಳಸಿರೋದ್ರಿಂದ ಸುಲಭವಾಗಿ ಜೀರ್ಣ ಆಗುವಂಥದ್ದು. ಈವನ್ ಪೇಷಂಟ್ಸ್ಗೆ ಕೂಡ ಪೊಂಗಲ್ನ ಪ್ರಿಫರ್ ಮಾಡ್ತಾರೆ. ಆದರೆ ಇದೇ ಪೊಂಗಲ್ಗೆ ಒಂದು ತರಕಾರಿ ಬಳಸಿ ಮಾಡಿದ್ರೆ ಹೇಗಿರುತ್ತೆ ಅಂತ ಇವತ್ತಿನ ರೆಸಿಪಿ ಟೊಮೆಟೊ ಬಳಸಿ ಪೊಂಗಲ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೆಳ್ಳುಳ್ಳಿನ ನಾನು ಈ ರೀತಿ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಳ್ತಾ ಇದ್ದೀನಿ. ಇದು ಪೊಂಗಲ್ ತಿನ್ನುವಾಗ ಈ ರೀತಿ ಬೆಳ್ಳುಳ್ಳಿ ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಜಜ್ಜಿ ಕೂಡ ಹಾಕ್ತಾರೆ, ಯಾವ ಥರ ಆದರೂ ಮಾಡ್ಕೊಳ್ಬೋದು. ಬೆಳ್ಳುಳ್ಳಿ ಹಾಕಿದ್ದೀನಿ, ಒಂದು ಎಂಟು ಎಸಳು ಬೆಳ್ಳುಳ್ಳಿನ ಈ ಥರ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮೂರು ಹಸಿಮೆಣಸಿನ್ಕಾಯಿನ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಇಷ್ಟು ಕ್ವಾಂಟಿಟಿನಲ್ಲಿ ಶುಂಠಿ, ಶುಂಠಿನ ಈ ಥರ ಸ್ಲೈಸ್ ಮಾಡಿಬಿಟ್ಟು ಸಣ್ಣ ಸಣ್ಣದಾಗಿ ಹಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಪೊಂಗಲ್ ತಿನ್ನುವಾಗ ಬಾಯಿಗೆ ಸಿಕ್ಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಶೇಪಲ್ಲಿ ಶುಂಠಿ ಹಚ್ಕೊಳ್ತೀನಿ ನಾನು. ಸಣ್ಣ ಸಣ್ಣಗೆ ನೋಡಿ ಈ ರೀತಿ ಉದ್ದಕ್ಕೆ ಬರುತ್ತೆ. ಮತ್ತು ಇಲ್ಲಿ ಮೂರು ಈ ಸೈಜಿಂದು ಸ್ವಲ್ಪ ಸಣ್ಣದು, ಮೀಡಿಯಮ್ ಸೈಜ್ಗಿಂತ ಸ್ವಲ್ಪ ಸಣ್ಣದು ಮೂರು ಟೊಮೆಟೊನ ತೊಗೊಂಡಿದ್ದೀನಿ. ಇದನ್ನು ನಾಲ್ಕು ಹೋಲ್ಡ್ ಮಾಡಿಬಿಟ್ಟು ಮಿಕ್ಸರ್ ಜಾರಲ್ಲಿ ನೀರು ಹಾಕದೇ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಮೂರು ಟೊಮೆಟೊನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ನೀರು ಹಾಕದೇ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತೀನಿ.
ಈ ಕಪ್ಪಲ್ಲಿ ಒಂದು ಫುಲ್ ಕಪ್ ಅಕ್ಕಿ ತೊಗೊಂಡಿದ್ದೀನಿ, ಬಾಣಲಿಯಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಲೈಟಾಗಿ ಹುರಿಬೇಕಾಗತ್ತೆ. ಅಕ್ಕಿಯ ಮುಕ್ಕಾಲು ಭಾಗದಷ್ಟು ಹೆಸರುಬೇಳೆ, ಒಂದು ಅಕ್ಕಿ ಮುಕ್ಕಾಲು ಭಾಗ ಹೆಸರುಬೇಳೆ ಈ ಪ್ರಪೋರ್ಷನಲ್ಲಿ ತೊಗೊಂಡಿದ್ದೀನಿ. ಎರಡನ್ನೂ ಸ್ವಲ್ಪ ಹುರಿತೀನಿ, ತುಂಬ ಕೆಂಪುಗೆಲ್ಲ ಹುರಿಯೋದು ಬೇಡ. ಈ ಥರ ಹುರಿದು ಮಾಡೋದ್ರಿಂದ ಚೆನ್ನಾಗಾಗುತ್ತೆ, ಅಂಟಂಟು ಬರಲ್ಲ. ಇಷ್ಟು ಹುರಿದಿದ್ದು ಸಾಕು. ಈಗ ನೋಡಿ, ಅಕ್ಕಿ ಮುಟ್ಟಿದ್ರೆ ಬಿಸಿ ತಟ್ಟಬೇಕು, ಮುಟ್ಟೋಕ್ಕಾಗಲ್ಲ ಅನ್ನೋಷ್ಟು ಹುರಿದಿದ್ದೀನಿ, ಸಾಕು. ಹುರಿದಿರೋ ಅಕ್ಕಿ ಹೆಸರುಬೇಳೆ ಎರಡು ಈಗ ಸ್ವಲ್ಪ ತಣ್ಣಗಾಗಿದೆ. ಬಿಸಿ ಬಿಸಿ ಇದ್ದಂಗೆ ಬೇಯೋಕೆ ಇಡಬಾರ್ದು, ತೊಳಿಬೇಕಲ್ಲ, ಹಾಗಾಗಿ ಒಂದೆರಡು ಸಲ ತೊಳೆದ್ಬಿಟ್ಟು ಈಗ ಕುಕ್ಕರಲ್ಲಿ ಬೇಯೋದಕ್ಕೆ ಇಡ್ತೀನಿ. ಈಗ ನೀರು ಹಾಕ್ತೀನಿ. ಒಂದಕ್ಕೆ ಐದು ಆ ಪ್ರಪೋರ್ಷನಲ್ಲಿ ಹಾಕ್ತೀನಿ. ನಾವು ಯಾವ ಕಪ್ಪಲ್ಲಿ ಮೆಜರ್ ಮಾಡ್ಕೊಂಡಿರ್ತೀವೋ ಆ ಕಪ್ಪಿನ ಅಳತೆ ತೊಗೊಂಡು ಐದು ಭಾಗದಷ್ಟು ನೀರನ್ನು ಹಾಕಬೇಕು. ಒಂದು ವಿಸಲ್ ಕೂಗ್ಸಿದ್ರೆ ಸಾಕು. ಈಗ ಪೊಂಗಲ್ಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ತುಪ್ಪ ಎಣ್ಣೆ ಎರಡೂ ಈಕ್ವಲ್ ಪ್ರಪೋರ್ಷನಲ್ಲಿ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಬರೀ ತುಪ್ಪ ಬೇಕಾದರೂ ಬಳಸ್ಬೋದು, ಎಣ್ಣೆ ಬರೀ ಎಣ್ಣೆನೆಲ್ಲ ಆದರೂ ಮಾಡಿಕೊಂಡು ಕೊನೆಯಲ್ಲಿ ತುಪ್ಪ ಹಾಕಿದ್ರೂ ಆಗುತ್ತೆ. ಸಾಸಿವೆ ಸಾಸಿವೆ ಸಿಡಿತಾ ಇದೆ. ಶುಂಠಿ ಬೆಳ್ಳುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಮೂರು ಹಸಿಮೆಣಸಿನ್ಕಾಯಿ ಉದ್ದುದ್ದಕ್ಕೆ ಸೀಳಿ ತೊಗೊಂಡಿರೋದು. ಜೀರಿಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಕಾಳು ಮೆಣಸು ಒಂದು ಟೀ ಸ್ಪೂನಷ್ಟು ಕಾಳು ಮೆಣಸನ್ನ ತರಿ ತರಿಯಾಗಿ ಕುಟ್ಟಿ ತೊಗೊಂಡಿದ್ದೀನಿ. ಇಡೀ ಕಾಳು ಮೆಣಸನ್ನ ಕೂಡ ಹಾಕ್ಕೊಳ್ಬೋದು. ಕರಿಬೇವಿನ ಸೊಪ್ಪು, ಅರಿಶಿನದ ಪುಡಿ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನದ ಪುಡಿ. ಈಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ರುಬ್ಕೊಂಡಿರೋ ಈ ಟೊಮೆಟೊ ಪ್ಯೂರಿನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ, ಇದು ಟೊಮೆಟೊನಲ್ಲಿರೋ ನೀರಿನ ಅಂಶ ಎಲ್ಲ ಹಿಂಗಿದೆ, ಚೆನ್ನಾಗಿ ಕುದೀತಾ ಇದೆ, ಬಿಟ್ಕೊಳ್ತಾ ಇದೆ. ಈ ಸ್ಟೇಜಲ್ಲಿ ಉಪ್ಪು ಹಾಕೋಣ. ಎರಡು ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ ಸದ್ಯಕ್ಕೆ. ಆಮೇಲೆ ರುಚಿ ನೋಡಿ ಕಡಿಮೆ ಆಯಿತು ಅಂದರೆ ಸೇರಿಸ್ಕೊಳ್ಬೋದು.
ನಾವು ಯೂಶ್ವಲಿ ಪೊಂಗಲ್ಗೆ ಹುಳಿನೇ ಹಾಕಲ್ಲ, ಹುಳಿ ಇಲ್ಲದೆ ಮಾಡುವಂಥ ಒಂದು ಅಡುಗೆ ಪೊಂಗಲ್ ಅಂದರೆ. ಈ ಟೊಮೆಟೊ ಹಾಕಿ ಮಾಡಿರೋದ್ರಿಂದ ಸ್ವಲ್ಪ ಹುಳಿನೂ ಸೇರಿದಂಗೆ ಆಗುತ್ತೆ, ಆದರೆ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ. ಆಮೇಲೆ ನ್ಯೂಟ್ರಿಟಿವ್ ವ್ಯಾಲ್ಯೂನೂ ಇದ್ರದ್ದು ಜಾಸ್ತಿ ಆಗುತ್ತೆ. ಏನೂ ತರಕಾರಿ ಇಲ್ಲದೆ ಪ್ಲೈನಾಗಿ ಪೊಂಗಲ್ ತಿನ್ನೋದಕ್ಕಿಂತ ಟೊಮೆಟೊನಲ್ಲಿರೋ ಒಳ್ಳೆ ಅಂಶಗಳು ನಮ್ಮ ದೇಹಕ್ಕೆ ಸೇರಿದಂಗೆ ಆಗುತ್ತೆ. ಈಗ ಇದು ಕಂಪ್ಲೀಟಾಗಿ ಆಗಿದೆ, ರೆಡಿಯಾಗಿದೆ. ಈಗ ಬೇಯಿಸ್ಕೊಂಡಿರೋ ಹೆಸರುಬೇಳೆ ಮತ್ತು ಅನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಪೊಂಗಲ್ ಅಂದರೆ ಪೇಸ್ಟಿ ಕನ್ಸಿಸ್ಟೆನ್ಸಿನಲ್ಲೇ ಇರಬೇಕಲ್ವ, ನಾವು ಹಾಕಿರೋ ನೀರು ಇದಕ್ಕೆ ಸ್ವಲ್ಪ ಕಡಿಮೆನೇ ಆಯಿತು ಅಂತ ಹೇಳ್ಬೋದು. ಈ ಥರ ಆದಾಗ ನಾವೇನು ಮಾಡಬೇಕು, ಮೊದಲೇ ನೀರು ಕಾಯಿಸಿಟ್ಕೊಂಡಿರಬೇಕು. ಬಿಸಿ ನೀರನ್ನು ಸೇರಿಸಿ ನಮ್ಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ರೆಡಿ ಮಾಡ್ಕೊಳ್ಬೋದು. ನಾನು ಮೊದಲೇ ಸ್ವಲ್ಪ ಬಿಸಿನೀರು ಕಾಯೋದಕ್ಕೆ ಇಟ್ಟಿದ್ದೆ, ಈಗ ಸೇರಿಸ್ತಿದ್ದೀನಿ. ಸ್ವಲ್ಪ ಮಾಡಿದ ಕೂಡಲೇ ಸ್ವಲ್ಪ ಜಾಸ್ತಿನೇ ತೆಳುವಾಗಿದ್ದರೆ ತಣ್ಣಗಾದ ಮೇಲೆ ಇನ್ನೂ ಗಟ್ಟಿಯಾಗುತ್ತೆ. ಹಾಗಾಗಿ ಮೊದಲೇ ಸ್ವಲ್ಪ ತೆಳ್ಳಗೆ ಮಾಡೋದು ಚೆನ್ನಾಗಿರುತ್ತೆ. ನೋಡಿಕೊಂಡು ಎಷ್ಟು ನೀರು ಬೇಕೋ ನೋಡಿಕೊಂಡು ಮಿಕ್ಸ್ ಮಾಡಬೇಕು, ಒಟ್ಟಿಗೆ ಹಾಕಬಾರ್ದು. ಇದೀಗ ಚೆನ್ನಾಗಿ ಕುದಿ ಬರಬೇಕು. ಒಣ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಇದನ್ನು ಇಷ್ಟೇ ಹಾಕಬೇಕು ಅಂತಿಲ್ಲ, ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಜಾಸ್ತಿ ಹಾಕಿದಷ್ಟು ರುಚಿ ಜಾಸ್ತಿ, ಅವ್ರವ್ರ ಚಾಯ್ಸು. ಹಸಿ ಕಾಯಿ ಕೂಡ ಹಾಕ್ತಾರೆ, ಒಣ ಕೊಬ್ಬರಿ ಹಾಕಿದ್ರೆ ರುಚಿ ಜಾಸ್ತಿ. ಈ ಹದ ಈಗ ಕರೆಕ್ಟಾಗಿದೆ. ಸ್ವಲ್ಪ ಕುದಿ ಬರೋಕ್ಕೆ ಬಿಡೋಣ. ಚೆನ್ನಾಗಿ ಕುದೀತಾ ಇದೆ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಕಡೆಯದಾಗಿ ಕೊತ್ತಂಬರಿ ಸೊಪ್ಪು, ಆಮೇಲೆ ತುಪ್ಪದಲ್ಲಿ ಕರೆದಿಟ್ಕೊಂಡಿರೋ ಗೋಡಂಬಿ. ಗೋಡಂಬಿ ಮೊದಲೇ ಹಾಕಿದ್ರೆ ಮೆತ್ತಗಾಗತ್ತೆ, ಕಡೆಯಲ್ಲಿ ಹಾಕಿ ಹಾಕಿದ್ರೆ ಗರಿ ಗರಿಯಾಗಿ ಕ್ರಿಸ್ಪಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಮಾಮೂಲಿ ಪೊಂಗಲ್ಲೇ ಆದ್ರೂ ಸ್ವಲ್ಪ ಚೇಂಜ್ ಮಾಡಿ, ಅಂದರೆ ಟೊಮ್ಯಾಟೊ ಬಳಸಿ ಮಾಡಿರೋ ಪೊಂಗಲ್ಲು ಖಂಡಿತ ತುಂಬ ಚೆನ್ನಾಗಿರುತ್ತೆ. ಹಿತಕವರೆ ಕಾಳಿನ ಪೊಂಗಲ್, ಇದು ಒಂದು ಹೊಸ ಥರದ ಪೊಂಗಲ್ ರೆಸಿಪಿನ ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ. ಒಂದೇ ತರಹದ ಪೊಂಗಲ್ ತಿಂದು ಬೋರ್ ಅನಿಸಿದರೆ ಈ ಥರ ಪೊಂಗಲ್ನ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ ನನಗೆ. ಪೊಂಗಲ್ ಜೊತೆ ಕಾಂಬಿನೇಷನ್ ಆಗಿ ಒಂದು ಹುಣಸೆ ಗೊಜ್ಜು ರೆಸಿಪಿನೂ ಶೇರ್ ಮಾಡ್ತಾ ಇದ್ದೀನಿ. ಈಗ ಸ್ಟಾರ್ಟ್ ಮಾಡೋಣ. ಈಗ ಮೊದಲಿಗೆ ಹೆಸರು ಬೇಳೆನ ಸ್ವಲ್ಪ ಹುರ್ಕೊಳ್ಬೇಕು.
ಇದು ಹಿತಕವರೆ ಕಾಳಿನ ಪೊಂಗಲ್ ಆದ್ರೂ ಸ್ವಲ್ಪ ಹೆಸರು ಬೇಳೆ ಹಾಕಲೇಬೇಕು. ಪೊಂಗಲ್ ಸ್ವಲ್ಪ ತೆಳ್ಳಗಿರ್ಬೇಕಲ್ಲ, ಅದರಿಂದ ಹೆಸರು ಬೇಳೆ ಹಾಕಿದ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹೆಸರು ಬೇಳೆ ಚೆನ್ನಾಗಿ ಹುರ್ಕೊಂಡಾಗಿದೆ, ತೆಗಿತಾ ಇದ್ದೀನಿ. ಈಗ ಅಕ್ಕಿನ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಅಕ್ಕಿನ ತುಂಬ ಹುರಿಯೋದೇನು ಬೇಕಿಲ್ಲ, ಸುಮ್ಮನೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಬಿಸಿಯಾಗಿದೆ ಅಕ್ಕಿ, ಇಷ್ಟು ಸಾಕು. ಸ್ಟವ್ ಆಫ್ ಮಾಡಿದ್ದೀನಿ ಇವಾಗ. ಈಗ ಅಕ್ಕಿ ಮತ್ತು ಹೆಸರು ಬೇಳೆನ ಸ್ವಲ್ಪ ಚೆನ್ನಾಗಿ ಒಂದೆರಡು ಸಲ ತೊಳೆದ್ಬಿಟ್ಟು ಬೇಯೋದಕ್ಕಿಡಬೇಕು. ಒಂದು ಬೌಲ್ ಅಕ್ಕಿ ಹಾಕಿದ್ದೆ. ಈಗ ಒಂದು ಮೂರು ಬೌಲಷ್ಟು, ಮೂರು ಮೂರುವರೆ ಬೌಲಷ್ಟು ನೀರು ಹಾಕಿ ಬೇಯೋದಕ್ಕಿಡ್ತೀನಿ. ಈಗ ಹೆಸರು ಬೇಳೆ ಮತ್ತು ಅಕ್ಕಿ ಜೊತೆಯಲ್ಲಿ ಅವರೆಬೇಳೆನೂ ಸ್ವಲ್ಪ ಹಾಕಿ ಬೇಯೋದಕ್ಕಿಡ್ತೀನಿ. ಈಗ ತೊಗೊಂಡಿರೋದ್ರಲ್ಲಿ ಒಂದು ಅರ್ಧಕ್ಕಿಂತ ಕಡಿಮೆ ಅಷ್ಟು ಬೇಯೋದಕ್ಕೆ ಹಾಕಿದ್ದೀನಿ. ಇದನ್ನು ಒಗ್ಗರಣೆ ಮೇಲೆ ಹಾಕ್ತೀನಿ ಉಳಿದಿದ್ದನ್ನು. ಇದು ಒಂದು ಮೂರು ವಿಸಲ್ ಬಂದರೆ ಚೆನ್ನಾಗಿ ಬೆಂದಿರುತ್ತೆ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ. ಇದು ಚೆನ್ನಾಗಿ ಹುರಿಬೇಕು. ಈರುಳ್ಳಿ ಎಲ್ಲ ಮೆತ್ತಗಾಗೋವರೆಗೂ ಹುರಿಬೇಕು. ಈಗ ಒಗ್ಗರಣೆ ಆಗಿದೆ, ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿದೆ. ಈಗ ಹುಣಸೆ ರಸನ ಹಾಕ್ತಾಯಿದ್ದೀನಿ, ಖಾರದ ಪುಡಿ, ಬೆಲ್ಲ, ಪುಡಿ ಮಾಡಿ ಇಟ್ಕೊಂಡಿದ್ದಿದ್ದು ಹುರಿಗಡಲೆ, ಉಪ್ಪು ಹಾಕ್ತಾಯಿದ್ದೀನಿ. ಒಂದೂವರೆ ಸ್ಪೂನ್ ಹಾಕಿರ್ತೀನಿ, ನೋಡಿಕೊಂಡು ಆಮೇಲೆ ಬೇಕಾದರೆ ಸೇರಿಸ್ಬೋದು. ಸ್ವಲ್ಪ ನೀರು ಸೇರಿಸ್ತೀನಿ. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಸೇರಿಸ್ತಾ ಇದ್ದೀನಿ. ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಇದಿವಾಗ ಚೆನ್ನಾಗಿ ಕುದಿಬೇಕು.
ಹುಣಸೆ ಗೊಜ್ಜು ಚೆನ್ನಾಗಿ ಕುದೀತಾ ಇದೆ, ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಪೊಂಗಲ್ಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಹಾಕ್ತಾಯಿದ್ದೀನಿ. ಬರೀ ತುಪ್ಪದಲ್ಲಿ ಕೂಡ ಮಾಡ್ಬೋದು. ನಾನು ಎಣ್ಣೆಯಲ್ಲೇ ಮಾಡಿಬಿಟ್ಟು ಕಡೆಯಲ್ಲಿ ಮಾತ್ರ ತುಪ್ಪ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ಜೀರಿಗೆ, ಹಸಿಮೆಣಸಿನ್ಕಾಯಿ, ಕಾಳುಮೆಣಸು. ಕಾಳುಮೆಣಸನ್ನ ತರಿ ತರಿಯಾಗಿ ಕುಟ್ಟಿಟ್ಕೊಂಡಿದ್ದೀನಿ. ಇಡೀ ಕಾಳುಮೆಣಸನ್ನು ಹಾಕ್ಬೋದು. ಈಗ ಅವರೆಕಾಳನ್ನು ಹಾಕ್ತಾಯಿದ್ದೀನಿ ಒಗ್ಗರಣೆಯಲ್ಲಿ. ಇಲ್ಲಿ ಅವರೆಕಾಳಿನ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ಚೆನ್ನಾಗಿ ಹುರಿಬೇಕಾಗುತ್ತೆ. ಈಗ ಒಗ್ಗರಣೆಯಲ್ಲಿ ಸಾಕಷ್ಟು ಹುರಿದಾಗಿದೆ. ಈಗ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ತೀನಿ. ಕಾಳು ಸ್ವಲ್ಪ ಬೇಯಬೇಕಾಗುತ್ತೆ, ಅದಕ್ಕೋಸ್ಕರ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಮುಚ್ಚಿಡ್ತೀನಿ ಬೇಯೋವರೆಗೂ. ಕಾಳು ಬೇಯಕ್ಕೆ ಬಿಡ್ತೀನಿ. ಈಗ ಈಗ ಕಾಳು ಬೆಂದಿದೆಯಾ ನೋಡೋಣ. ಅವರೆಕಾಳು ಚೆನ್ನಾಗಿ ಬೆಂದಿದೆ. ಈಗ ಬೇಯಿಸಿಟ್ಕೊಂಡಿರೋ ಅಕ್ಕಿ, ಹೆಸರುಬೇಳೆ, ಅವರೆಕಾಳು ಮೂರನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಈಗ ಅರಿಶಿನ ಪುಡಿ, ಉಪ್ಪು, ಎರಡು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಒಣ ಕೊಬ್ಬರಿ ತುರಿನ ಸೇರಿಸ್ತಾ ಇದ್ದೀನಿ. ಈಗ ತುಪ್ಪ ಹಾಕ್ತಾಯಿದ್ದೀನಿ. ಬಾಣಲಿನಲ್ಲಿ ಎರಡು ಸ್ಪೂನ್ ತುಪ್ಪ ತಗೊಂಡಿದ್ದೀನಿ. ಈಗ ತುಪ್ಪ ಬಿಸಿಯಾಗಿದೆ. ಗೋಡಂಬಿನ ಸೇರಿಸ್ತಾ ಇದ್ದೀನಿ. ಗೋಡಂಬಿನ ತುಪ್ಪದಲ್ಲಿ ಕರೆದ್ಬಿಟ್ಟು ಪೊಂಗಲಲ್ಲಿ ಹಾಕೋದು. ಗೋಡಂಬಿ ರೋಸ್ಟ್ ಆಗಿದೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಪೊಂಗಲ್ ರೆಡಿ ಆಯಿತು. ಈಗ ಫೈನಲಾಗಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ಹಿತಕಿದ ಅವರೆ ಬೇಳೆ ಸೇರಿಸಿ ಮಾಡಿರೋ ಪೊಂಗಲ್ಲು ಹುಣಸೆ ಗೊಜ್ಜು ಜೊತೆಗೆ ಬಹಳನೇ ಟೇಸ್ಟಿ, ತುಂಬ ಪ್ರೋಟೀನ್ಯುಕ್ತ, ಚಳಿಗಾಲಕ್ಕೆ ಹೇಳಿ ಮಾಡಿಸಿರುವಂಥ ಬ್ರೇಕ್ಫಾಸ್ಟ್ ರೆಸಿಪಿ. ಈ ಸಲದ ಸಂಕ್ರಾಂತಿಯಲ್ಲಿ ನೀವು ಮಾಡಿ ಎಂಜಾಯ್ ಮಾಡಿ.